ಏಕಾದಶಿ, ಮೋಹಿನಿ ಏಕಾದಶಿ ಅಂತ ಇದಕ್ಕೆ ನಾಮಕರಣ. ಮೋಹಿನಿ ಏಕಾದಶಿ ಅಂದ್ರೆ ಏನು? ಏಕಾದಶಿ 26 ಏಕಾದಶಿಗಳು ಪವಿತ್ರವಾದದ್ದೇ. ಒಂದೊಂದು ಏಕಾದಶಿ ಒಂದೊಂದು ಮಹತ್ವ ಕೊಟ್ಟಿದ್ದಾರೆ. ಏಕಾದಶಿ ದಿವಸ ಯಾವಾಗಲೂ ಹರಿಕೀರ್ತನೆಯನ್ನೇ ಮಾಡಬೇಕು. ಕೇವಲ ಬ್ರಾಹ್ಮಣ ಅಂದವನೊಂದೇ ಏಕಾದಶಿ ಮಾಡ್ಕೊಂತಿಲ್ಲ, ವೈಷ್ಣವನೇ ಮಾಡ್ಕೊಂತಿಲ್ಲ, ಎಲ್ಲರಿಗೂ ಇದೆ ಏಕಾದಶಿ ವ್ರತ, ಎಲ್ಲರೂ ಮಾಡಲೇಬೇಕು. ಅದರಲ್ಲೂ ವೈಶಾಖ ಶುದ್ಧ ಏಕಾದಶಿ ಮಾಡೋದು ಬಹಳ ಮಹತ್ವ. ಅದರಲ್ಲಿ ಅನೇಕ ನೀರಿನ ಕೊಟ್ಟೆ ಇದು ದಾನ ಮಾಡಬೇಕು. ಪಶು ಪಕ್ಷಿಗಳಿಗೆಲ್ಲ ನೀರು ಕಾಳು ಕೊಡಬೇಕು. ಏಕಾದಶಿ ಕೊಡಬೇಕು ಅಂತಲ್ಲ, ಅದಕ್ಕೆ ಸಹಾಯ ಮಾಡಬೇಕು. ಏಕಾದಶಿ 15 ದಿವಸದಲ್ಲಿ, ಶುಕ್ಲ ಏಕಾದಶಿ 15 ದಿವಸ ಶುಕ್ಲ ಪಕ್ಷದಲ್ಲಿ ಈ ವ್ರತ ಮಾಡಬೇಕು. ಏಕಾದಶಿ ಅಂಗನ ಇದು. ಅನೇಕ ಸಣ್ಣ ಹಣ್ಣಿನ ರಸಗಳು, ಪಾನಕಗಳು ಬ್ರಾಹ್ಮಣರಿಗೆಲ್ಲ ದಾನ ಮಾಡಬೇಕು. ಆದರೆ ಏಕಾದಶಿ ದಿವಸ ಮಾತ್ರ ದ್ವಾದಶಿ ಉದ್ದೇಶವಾಗಿ ದಾನ ಮಾಡಬಹುದು ಬ್ರಾಹ್ಮಣರಿಗೆ. ಪಾದಕೆಗಳ ದಾನ, ಛತ್ರದಾನ, ಉದಕದಾನ ಇದೆಲ್ಲ ಮಾಡಬೇಕು. ರಾಮಚಂದ್ರ ದೇವರು ಸೀತೆಯನ್ನು ಕಳ್ಕೊಂಡ್ರು, ಸಿಗಲಿಲ್ಲ ಅಂದಾಗ ಮೋಹಿನಿ ಏಕಾದಶಿ ಮಾಡಿದರು, ಬೇಗನೆ ಸೀತೆ ಸಿಕ್ಕಳು ಅಂತ ಒಂದು ಕಡೆ ಕಥೆ ಇದೆ. ಲೋಕ ಕಲ್ಯಾಣ ಸಲುವಾಗಿ, ಲೋಕದ ನೀತಿ ಸಲುವಾಗಿ ಮಾಡಿದ್ದಾನೆ. ಇದಿಷ್ಟೂ ಸಾಕಷ್ಟು ಕಥೆಗಳಿದೆ. ಅದೇ ರೀತಿ ಸರಸ್ವತಿ ತಟದಲ್ಲಿ ಭದ್ರಾವತಿ ಭದ್ರತೀರ ಎಂಬತಕ್ಕಂಥ ರಾಜನ ಹೆಸರು ಧೃತಿಮಾನ್ ಅಂತ ಅವನ ಹೆಸರು. ಒಳ್ಳೆ ರಾಷ್ಟ್ರದಲ್ಲಿ ದೃಢವಾದ ಭಕ್ತಿ ಉಳ್ಳವನು. ಅವನಿಗೆ 5 ಜನ ಮಕ್ಕಳು. ಸುಮನ ಅಂತ ಒಂದು ಮಗ. ನಮಗೂ 5 ಜನ ಮಕ್ಕಳಿರ್ಬೇಕು. ಸುಮನ ಒಳ್ಳೆ ಮನಸ್ಸಿರ್ಬೇಕು ನಮಗೂ, ಅವನು ಹೆಂಗೆ ಸುಮನ ಇದ್ದ ಹಾಗೆ. ಆಮೇಲೆ ಧೃತಿಮಾನ್, ದ್ಯುತಿಮಾನ್, ಕಾಂತಿ ಉಳ್ಳವನು ಇರ್ಬೇಕು. ನಾವು ಸಾಧನೆ ಮಾಡ್ಕೋಬೇಕು ನಾವು, ಅದು ಒಬ್ಬ ಮಗನೇ. ಮೇಧಾವಿ ಅಂತ ಒಬ್ಬ ಮಗ ಅವನಿಗೆ, ನಾವು ಮೇಧಾವಿ ಆಗಿರಬೇಕು, ಅವನು ಒಬ್ಬ ಮಗ ನಮಗೆ. ಸುಕೃತಿ ಅಂತ ಅವನಿಗೊಬ್ಬ ಮಗ, ನಾವು ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಸುಕೃತಿ ಅಂತ ಮಗ. ಈ 4 ಮಕ್ಕಳಲ್ಲದೆ ಇನ್ನೊಬ್ಬ ಮಗ ಇದ್ದ, ದುಷ್ಟಬುದ್ಧಿ ಅಂತ ಅವನ ಹೆಸರು. ಅವನು ನಮ್ಮಲ್ಲೂ ಇದ್ದಾನೆ ದುಷ್ಟಬುದ್ಧಿ ಅನ್ನೋನು. ಆ ದುಷ್ಟಬುದ್ಧಿ ಮಗ ಏನ್ ಮಾಡ್ತಾನೆ?
ಇದ್ದ ದುಡ್ಡನ್ನೆಲ್ಲ ಹಾಳು ಮಾಡೋದು, ಮನೆ ಜನರೆಲ್ಲ ತಿರಸ್ಕಾರ ಮಾಡೋದು, ಮನೆಯ ವಿಷಯಗಳನ್ನು ಹೊರಗಡೆ ತಿಳಿಸೋದು, ಅಣ್ಣ ತಮ್ಮಂದಿರ ಜಗಳ, ಅಕ್ಕ ತಂಗದ್ರ ಜಗಳ, ತಂದೆ ತಾಯಿ ಮಾತು ಕೇಳೋದಿಲ್ಲ, ಇದೆಲ್ಲ ನಮ್ಮ ದುಷ್ಟ ಬುದ್ಧಿ ಎಂಬುದು ಮಾಡುತ್ತೆ. ಇವನು ಸಾಕಷ್ಟು ರಾಜ್ಯದ ದುಡ್ಡನ್ನು ಆ ದ್ಯುತಿಮಾನ್ ಎಂಬತಕ್ಕಂಥ ರಾಜ ಅವ್ರ ತಂದೆಯ ದುಡ್ಡನ್ನು ಹಾಳು ಮಾಡ್ಲಿಕ್ಕೆ ಶುರು ಮಾಡಿದ. ಯಾವ ರೀತಿ ಜೂಜಾಡೋದು, ಹೊರಗಡೆ ಅನಾವಶ್ಯಕ ಯಾವುದು ತಿನ್ನಬಾರ್ದು ಖಾದ್ಯ ಅದನ್ನು ತಿನ್ನೋದು, ಕುಸಂಗತ, ಪರಸ್ತ್ರೀ ಸಂಘದೋಷೇಣ ಬಹವೋ ಮರಣಂಗತಾಹ ಅಂತಿದೆ. ಪರಸ್ತ್ರೀ ಸಂಘ ಮಾಡೋದು, ದುಷ್ಟ ಬುದ್ಧಿ, ಜನರನ್ನು ಆಡ್ಕೊಳ್ಳೋದು, ಇದೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿದಾಗ ಮನುಷ್ಯನ ಕಾಂತಿ ಎಂಬುದು ಹಾಳಾಗಿ ಹೋಗುತ್ತೆ. ದೇವತಾ ಪೂಜಾ, ಜಪ, ಹೋಮ, ತಪ ಎಲ್ಲ ನಿಂತು ಹೋಗುತ್ತೆ. ಆದಾಗ ಮನುಷ್ಯನ ಆರೋಗ್ಯ ಕೆಡುತ್ತೆ, ಮನುಷ್ಯನ ಒಳಗಿನ ವರ್ಚಸ್ಸು ಕೆಡುತ್ತೆ. ಇಂಥ ಈ ಯಾವ ಮಗನ, ಕೊನೆಯ ಮಗನ ಈ ರೀತಿ ತಾಂಡವ ಆಗ್ತಾ ಇರೋ ಕಾಲಕ್ಕೆ ಬಹಳ ಕಷ್ಟಪಟ್ಟು ಕೊನೆಗೆ ಅವನಿಗೆ ಕೌಂಡಿನ್ಯ ಋಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಹರಿದೋಗಿದೆ ಬಟ್ಟೆ, ಅವನಲ್ಲಿ ಶಕ್ತಿ ಇಲ್ಲ ಅಂದಮೇಲೆ ಎಲ್ಲರೂ ಬಿಟ್ಟು ಹೋಗ್ತಾರೆ, ದುಡ್ಡು ಕಳೆದು ಹೋಗುತ್ತೆ, ಸ್ತ್ರೀಯರು ಬಿಟ್ಟು ಹೋಗ್ತಾರೆ, ಬಂಧು ಬಾಂಧವರೆಲ್ಲ ಬಿಟ್ಟು ಹೋಗ್ತಾರೆ. ಈ ದುಷ್ಟಬುದ್ಧಿ ಎಂಬ ಭಾವನಾ ಮನಸ್ಸಿನಲ್ಲಿ ಇರುತ್ತೆ. ಆಗ ಕೊನೆಗೆ ಯಾರೂ ಕೇಳಲ್ಲ ಅವನು. ಆಗ ಕೌಂಡಿನ್ಯ ಋಷಿಗಳ ಆಶ್ರಮದಲ್ಲಿ ಹೋಗ್ತಾನೆ, ನೋಡ್ತಾರೆ ಅವರು ಇವನ ಸ್ಥಿತಿ. ಇಂತಹ ದೊಡ್ಡ ರಾಜನ ಮಕ್ಕಳು ಕೊನೆ ಮಗ ಹೀಗಾಗಿದ್ದಾನೆ ಅಂತ ತಿಳ್ಕೊಂಡು ಅವನಿಗೆ ಉಪದೇಶ ಕೊಡ್ತಾರೆ. ಮೋಹಿನಿ ಏಕಾದಶಿ ಮಾಡು ಅಂತ ಹೇಳ್ತಾರೆ. ಮೋಹಿನಿ ಏಕಾದಶಿಯನ್ನ ಮಾಡಿಸಿದ್ದಾರೆ ಅವನಿಗೆ. ಮೋಹಿನಿ ಏಕಾದಶಿ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಯಾವ ದುಷ್ಟ ಸ್ತ್ರೀಯು ಒಳ್ಳೆಯವಳಾಗ್ತಾಳೆ, ಮತ್ತು ಮನೆಯಲ್ಲಿರ್ತಕ್ಕಂಥ ಸ್ತ್ರೀಯರ ಕಲಹದಿಂದ ದೂರ ಆಗ್ತಾನೆ. ಬಿಟ್ಟು ಹೋಗಿರ್ತಕ್ಕಂಥ ಸ್ತ್ರೀಯರು ಪುನಃ ಮನೆಗೆ ಬರ್ತಾರೆ. ಗಂಡ ಹೆಂಡತಿ ಜಗಳ ಶಾಂತ ಆಗುತ್ತೆ. ಇಂಥ ಮೋಹಿನಿ ಏಕಾದಶಿಯ ಮಹತ್ವವನ್ನು ಸಾಕಷ್ಟು ವಶಿಷ್ಠರು, ರಾಮದೇವರು ಸಂವಾದ, ಯುಧಿಷ್ಠಿರ ಸಂವಾದ ಅನೇಕ ಇದೆ. ಆದ್ದರಿಂದ ಏಕಾದಶಿ ವ್ರತಗಳನ್ನು ಮಾಡೋದ್ರಿಂದ ಇದಕ್ಕೊಂದು ಹೆದರಿಕೆ ಕೊಟ್ಟಿದ್ದಾರೆ ಮತ್ತು ಧರ್ಮವನ್ನು, ಆರೋಗ್ಯವನ್ನು ನೋಡಿಕೊಳ್ಳಿ ಅಂತ ಹೇಳಿದ್ದಾರೆ. ಇಂಥ ವೈಶಾಖ ಶುಕ್ಲ ಏಕಾದಶಿ ದಿವಸ ನಾವು ಪರಮಾತ್ಮನ ಹರಿಯ ನಿತ್ಯ ಸಾಲಿಗ್ರಾಮ ಪೂಜೆ ಮಾಡಬೇಕು, ನಿತ್ಯ ಸಂಧ್ಯಾವಂದನೆ ವ್ರತ ಜಪಗಳನ್ನು ಮಾಡಬೇಕು. ಅದರಲ್ಲೂ ಎಲ್ಲ ವ್ರತಗಳಲ್ಲೂ ಏಕಾದಶಿ ವ್ರತ ಮಹತ್ವ ಹೇಳಿದ್ದಾರೆ. ಆ ವ್ರತವನ್ನು ನಾವು ಮಾಡೋದ್ರಿಂದ ನಮ್ಮ ಮನೋಕಾಮನೆಗಳು, ಹಿಂದೆ ಪಾಪ ಮಾಡಿರ್ತಕ್ಕಂಥದ್ದೆಲ್ಲ ಭಸ್ಮ ಆಗುತ್ತೆ, ಬರ್ತಕ್ಕಂಥ ಆಪತ್ತುಗಳು ದೂರ ಆಗುತ್ತೆ. ಇಂಥ ಪರಮಾತ್ಮ ಸಂತೋಷ ಆಗ್ತಾನೆ. ನಾವು ಮಾಡ್ತಾ ಇದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡಿ ಅವರು ಮಾಡ್ತಾರೆ. ಈ ಧರ್ಮ ಅಂಬುದು ಬೆಳಿಬೇಕು ನಾವು. ಇದರಿಂದ ಈ ಮೋಹಿನಿ ಏಕಾದಶಿಯನ್ನು ಅವಶ್ಯ ಎಲ್ಲರೂ ಮಾಡಲಿ ಅಂಥೇಳಿ ನಮ್ಮ ಶ್ರೀನಿವಾಸ ತತ್ವವಾದ ಅವರಿಗೂ ದೇವರು ಆಶೀರ್ವಾದ ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತೀನಿ. ಕೃಷ್ಣಾರ್ಪಣಮಸ್ತು. ನಮಸ್ಕಾರ.